ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಇವತ್ತು 6/12/2025ರಂದು ತಮ್ಮ ಬೇಡಿಕೆಗಳ ಒಟ್ಟು 5 ಅಂಶಗಳ ಬೇಡಿಕೆಗಳ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಇವತ್ತು ನಮ್ಮ ಮೂಲಕ ಇವತ್ತು ಕೊಟ್ಟಿದ್ದಾರೆ. ನಾವು ಅದನ್ನು ಸ್ವೀಕೃತ ಮಾಡಿದ್ದೀವಿ ಹಾಗೂ ತಕ್ಷಣಕ್ಕೆ ಮುಂದಿನ ತಮ್ಮ ಬೇಡಿಕೆ ಏನಿದೆ ಮುಂದಿನ ಅದು ದಿನಗಳಲ್ಲಿ ಅಧಿವೇಶನದಲ್ಲಿ ಉಪಯೋಗ ಆಗಬೇಕು ಅಂತ ಹೇಳಿ ನಾವು ಇವತ್ತೇ ಅದನ್ನು ಕಳಿಸುವ ವ್ಯವಸ್ಥೆ ಸಂಪೂರ್ಣವಾಗಿ ನಾವು ಮಾಡ್ತೀವಿ. ಎರಡನೇದಾಗಿ ಈಗ ಸಂಘಟಕರು ನಮ್ಮ ಮುಂದೆ ಹೇಳಿದ ಹಾಗೆ ಪ್ರತಿಯೊಬ್ಬರು ಕೂಡ ತಾವು ಅರ್ಜಿಗಳನ್ನು ತಗೊಂಡು ಬಂದಿದ್ದೀರಿ. ನಾನು ನೋಡಿದೆ, ತಾವು ಕೂಡ ಪ್ರದರ್ಶನ ಮಾಡಿದಿರಿ. ಈ ಎಲ್ಲ ಅರ್ಜಿಗಳನ್ನು ನಾವು ಸ್ವೀಕೃತವನ್ನು ಮಾಡ್ತೀವಿ. ಆದರೆ ತಾವು ಸಂಘಟಕರ ಮೂಲಕ ಈ ಮನವಿಗಳನ್ನು ಕೊಟ್ಟು ಸಂಘಟಕರು ನಮಗೆ ತಂದು ನಮಗೆ ಅಲ್ಲಿ ಆಫೀಸಲ್ಲಿ ಕೌಂಟರ್ಗೆ ಕೊಡ್ತಾರೆ. ಅವೆಲ್ಲ ಅರ್ಜಿಗಳಿಗೂ ನಾವು ಸ್ವೀಕೃತಿಯನ್ನು ಬರೆದು ನಾವು ಸಂಘಟಕರ ಕೈಯಲ್ಲಿ ಮತ್ತೆ ಅದನ್ನ ರಿಟರ್ನ್ ಮಾಡ್ತೀವಿ. ಇವು ಎರಡು ನಾವು ನಿಮಗೆ ವಿಶ್ವಾಸವನ್ನು ಕೊಡ್ತಾ ಇವತ್ತು ತಾವು ಶಾಂತ ರೀತಿಯಿಂದ ಬಹಳ ಒಂದು ಪಾದಯಾತ್ರೆಗಳ ಮೂಲಕ ಇವತ್ತು ಸೇರಿದಿರಿ. ಎಲ್ಲರಿಗೂ ಕೂಡ ಈ ಮೂಲಕ ನಾನು ಜಿಲ್ಲಾಡಳಿತ ಪರವಾಗಿ ಧನ್ಯವಾದಗಳು ಹೇಳ್ತೇನೆ.
ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಒಂದು ಕೋರಿಕೆ.